ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಬೆಳಗಿನ ಶುಭೋದಯ. ನಾನಿವತ್ತು ಚಿಕ್ಕಮಗಳೂರಿಂದ ಮುಳ್ಳಯ್ಯನಗಿರಿ ಪೀಕ್ ಹೋಗ್ತಾ ಇದ್ದೆ. ಯಾಕಂತಂದರೆ ಸಿಕ್ಕಾಪಟ್ಟೆ ಮಳೆ ಮತ್ತು ಫಾಗ್ ತುಂಬ. ಅದಕ್ಕೋಸ್ಕರ ನಾನು ಇಲ್ಲಿ ಫಸ್ಟ್ ಯಾರೇ ಬಂದ್ರೂ ಕೂಡ ಇಲ್ಲಿ ಶ್ರೀ ಸೀತಾಳಮ್ಮ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡಿಕೊಂಡು ಆಮೇಲೆ ಮುಳ್ಳಯ್ಯನಗಿರಿ ಪೀಕಿಗೆ ಹೋಗ್ತಾರೆ. ನೋಡ್ತಾ ಇದ್ದೀರಾ, ಎದುರುಗಡೆ ಶಿವನ ಸ್ಟ್ಯಾಚ್ಯೂ ಮಾಡ್ತಾರೆ ಅನ್ನೋದು ಆರಂಭ ಹಂತದಲ್ಲಿದೆ. ಯಾಕಂತಂದರೆ ನೋಡ್ತಾರೆ, ಎಲ್ಲ ಕನ್ಸ್ಟ್ರಕ್ಷನ್ ನಡೀತದೆ. ಆಮೇಲೆ ಎದುರುಗಡೆನೇ ನಂದಿ ಇದೆ. ಆಮೇಲೆ ಆಧಾರ ಸ್ತಂಭ, ಅಂದರೆ ಪ್ರತಿಯೊಂದು ದೇವಸ್ಥಾನ ಎದುರುಗಡೆ ಇದು ಕಂಪಲ್ಸರಿ ಇದ್ದೇ ಇರುತ್ತೆ. ಆಮೇಲೆ ನೋಡ್ತಾ ಇದ್ದೀರಾ ನೀವು, ಸಿಕ್ಕಾಪಟ್ಟೆ ಮಳೆ ಇಲ್ಲಿ. ಅದೇ ರೀತಿ ರೋಡ್ ಕಾಣಿಸಲ್ಲ, ಸಿಕ್ಕಾಪಟ್ಟೆ ಫಾಗ್ ಇದೆ. ಚಳಿ ಅಂತೂ ತಡೆಯೋಕ್ಕಾಗ್ತಾಯಿಲ್ಲ, ಅಷ್ಟೊಂದು ಚಳಿ ಇದೆ. ಯಾಕಂತಂದ್ರೆ ನಾರ್ಮಲ್ ಡೇ ಇದ್ದರೂ ಕೂಡ ಇಲ್ಲಿ ಜನ ಸಿಕ್ಕಾಪಟ್ಟೆ ಬರ್ತಾ ಇದ್ದಾರೆ. ನೋಡ್ತಾ ಇದ್ದೀರಾ ನೀವು ಎಷ್ಟು ಫಾಗ್ ಇದೆ. ಆಮೇಲೆ ಮಳೆ ಬರ್ತಾ ಇದೆ. ಯಾಕಂತಂದರೆ ಚಳಿ ತಡೆಯೋಕ್ಕಾಗ್ತಾ ಇಲ್ಲ, ಅಷ್ಟೊಂದು ಚಳಿ ಇದೆ. ಆಮೇಲೆ ಎಲ್ಲ ಗಾಡಿಗಳು ಕೂಡ ಇಲ್ಲೇ ಪಾರ್ಕ್ ಮಾಡಿದ್ದಾರೆ, ಮೇಲೆ ಒಂದು ಗಾಡಿ ಬಿಡ್ತಾ ಇಲ್ಲ. ಯಾಕಂತಂದರೆ ಮೇಲ್ಗಡೆ ರೋಡ್ ವರ್ಕ್ ಮಾಡ್ತಾಯಿದ್ದಾರೆ. ಆಮೇಲೆ ಮಳೆ ಇರೋದೆ ಮತ್ತು ಫಾಗ್ ಇದೆ. ಯಾಕಂತಂದರೆ ಒಬ್ಬರ ಮುಖ ಒಬ್ಬರು ಕಾಣಿಸ್ತಾ ಇಲ್ಲ, ಅಷ್ಟೊಂದು ಫಾಗ್ ಇದೆ. ಸ್ನೇಹಿತರೆ, ನೀವೇನಾದರೂ ಪ್ಲ್ಯಾನ್ ಮಾಡಿದ್ರೆ ನೋಡ್ಕೊಂಡು ಬನ್ನಿ. ಯಾಕಂತಂದರೆ ಕೆಳಗಡೆಯಿಂದ ಮೇಲೆ ಬರಬೇಕಾದ್ರೂ ಕೂಡ ರೋಡಂತೂ ಕಾಣಿಸ್ತಾ ಇಲ್ಲ, ಅಷ್ಟೊಂದು ಫಾಗ್ ಇದೆ. ಮಳೆ ಕೂಡ ಬರ್ತಾ ಇದೆ. ನೋಡ್ತಾ ಇದ್ರೆ ಎಲ್ಲ ಗಾಡಿಗಳು ಇಲ್ಲೇ ಪಾರ್ಕ್ ಮಾಡಿಬಿಟ್ಟು ಬೈ ವಾಕ್ ಮೇಲೆ ಹೋಗ್ತಾ ಇದ್ದಾರೆ. ಹೋಗ್ಬೇಕನ್ನೋರು ವಾಕ್ ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ಯಾರಿಗೆ ತುಂಬ ದೂರ ಆಗುತ್ತಪ್ಪ ಬೇಡ ಅನ್ನೋರು ಇಲ್ಲಿ ಸೀತಾರಾಮನ ದೇವಸ್ಥಾನ ಅಥವಾ ಮಲ್ಲಿಕಾರ್ಜುನ ಮತ್ತು ವೀರಭದ್ರೇಶ್ವರನ ದರ್ಶನ ಮಾಡಿಕೊಂಡು ವಾಪಸ್ ಹೋಗ್ತಾಯಿದ್ದಾರೆ. ನೋಡ್ತಾ ಇದ್ರೆ ಇಲ್ಲಿ ಮೇಲ್ಗಡೆ ಹೋಗ್ತೀವಲ್ಲ ನಾವು ಮುಳ್ಳಯ್ಯನಗಿರಿ ಪೀಕ್ಗೆ, ಅಲ್ಲಿ ಗೇಟ್ನ ಅಂದರೆ ಬ್ಯಾರಿಕೇಡ್ ಇಟ್ಟು ರೋಡನ್ನು ಕ್ಲೋಸ್ ಮಾಡಿದ್ದಾರೆ. ನೋಡಿ, ಒಬ್ಬರ ಮುಖ ಒಬ್ಬರು ಕಾಣಿಸ್ತಾ ಇಲ್ಲ, ಎಷ್ಟೊಂದು ಫಾಗ್ ಇದೆ ನೋಡಿ. ಯಾಕಂತಂದರೆ ಈ ಟೈಮಲ್ಲಿ ಬಂದರೂ ಕೂಡ ನೋಡೋಕ್ಕೆ ತುಂಬ ಖುಷಿ ಅನಿಸುತ್ತೆ. ಯಾಕಂತಂದರೆ nature ನೋಡೋಕ್ಕೆ, ಯಾಕಂತಂದರೆ ಇದು ಫಾಗು, ಯಾಕಂದರೆ ನಾವು ಪೂರ್ತಿ ಫುಲ್ ಬೆಟ್ಟದ ಮೇಲೆ ಬಂದಿರ್ತೀವಲ್ಲ, ಒಂಥರ ತುಂಬ ಖುಷಿ ಅನಿಸುತ್ತೆ ಇಲ್ಲಿ ಬಂದು ನೋಡಿದ್ರೆ. ಯಾಕಂದರೆ ಚಳಿಗಿದೆ, ಅಂದರೆ ಮಳೆ ಬರ್ತಾ ಇದೆ. ಮಳೆ ಮತ್ತು ಚಳಿಯಲ್ಲಿ ನೋಡೋಕ್ಕೆ ತುಂಬ ಒಂಥರ ಖುಷಿ ಅನಿಸುತ್ತೆ ಮನಸ್ಸಿಗೆ. ನೋಡ್ತಾ ಇದ್ರೆ ಎಷ್ಟೊಂದು ಜನ ಇದ್ದಾರೆ, ಜನ ಅಂತೂ ತುಂಬ ಇದ್ದಾರೆ ಸ್ನೇಹಿತರೆ. ಬರೋರಿದ್ದರೆ ನೋಡ್ಕೊಂಡು ಬನ್ನಿ ಸ್ನೇಹಿತರೆ.